ಸ್ನೇಹಿತರೆ ನಮಸ್ಕಾರ, Nagendra Kannadiga Kanakapura. Kanakapura to Bengaluru ಮುಖ್ಯ ರಸ್ತೆಯಲ್ಲಿ ನೀವು ಓಡಾಡ್ತಾ ಇದ್ದೀರಾ, ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾನು ಇವತ್ತಿದ್ದೀನಿ ಕನಕಪುರ ಟು ಬೆಂಗಳೂರು ಮುಖ್ಯ ರಸ್ತೆ ತುಂಗಣಿ ಗೇಟ್ ಬಳಿ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮೊದಲು ಹಂಸಿಲ್ದಿರ ಅಪಘಾತಗಳಾಗ್ತಾ ಇತ್ತು, ಇವಾಗ ಹಂಸ ಹಾಕಿದ ಮೇಲೆ ಅಪಘಾತಗಳಾಗ್ತಾ ಇದೆ. ನೋಡ್ಬೋದು ನೀವು, ದೊಡ್ಡದಾಗೆ ಅವೈಜ್ಞಾನಿಕವಾಗಿ ಹಂಸನ ಹಾಕ್ಬಿಟ್ಟಿದ್ದಾರೆ. ನಿಮ್ಮ ಜೀವ ನಿಮ್ಮ ಕೈಲಿ. ತುಂಗಣಿ ಗೇಟ್ ಹತ್ರ ಎಸ್ಪೆಷಲಿ ಮತ್ತು ಶಿವನಹಳ್ಳಿ ಹತ್ರ ದಯವಿಟ್ಟು ನಿಧಾನವಾಗಿ ಓಡಾಡಿ. ಹಾಗೆ ತಲೆಗೆ ಒಂದು ಒಳ್ಳೆ ರೀತಿ ಹೆಲ್ಮೆಟ್ನ I S I ಮಾರ್ಕಿರೋಂಥದ್ದನ್ನ ಬಳಸಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನೀವು ನೋಡ್ಬೋದು ಇಲ್ಲಿ ದೊಡ್ಡದಾಗಿ ಹಂಸ ಹಾಕಿದ್ದಾರೆ. ಈ ಹಂಸನ ಎದುರಿಸಿದ ತಕ್ಷಣ ಹಿಂದೆ ಇರೋರು ಕೆಳಗಡೆ ಬೀಳ್ಬೋದು, ನೀವು ಬೀಳ್ಬೋದು, ಅಥವಾ ನಿಮ್ಮ ಗಾಡಿನೂ ಡ್ಯಾಮೇಜ್ ಆಗ್ಬೋದು. ದಯವಿಟ್ಟು ಈ ರಸ್ತೆನಲ್ಲಿ ಓಡಾಡೋಂಥವ್ರು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ನಾವು ಕೈ ಮುಗ್ದು ರಿಕ್ವೆಸ್ಟ್ ಏನಕ್ಕೆ ಮಾಡ್ತೀವಿ ಅಂದರೆ, ನಿಮ್ಮ ಜೀವ ನಿಮ್ಮ ಕೈಲಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ನಿನ್ನೆ ರಾತ್ರಿ ನಡೆದಂಥ ಒಂದು ಅಪಘಾತ ಏನು ಟೂ ವೀಲರಲ್ಲಿ ಬಿದ್ದು ತುಂಬ ಇಂಜುರಿ ಆಗಿದೆ, ಮತ್ತೆ ಬೆಳಗ್ಗೆ ಒಂದು ಆಗಿದೆ ಸ್ನೇಹಿತರೆ. ಹಾಗೆ ಇವಾಗ ತಾನೇ ಒಂದು ಹತ್ತು ನಿಮಿಷದ ಹಿಂದೆಗಡೆ ಟ್ರಾಫಿಕ್ ಪೊಲೀಸರು ಈ ಬ್ಯಾರಿಕೇಡ್ನ ಹಾಕ್ಬಿಟ್ಟು ಹೋದ್ರು. ಆದರೆ ನಮ್ಮ K S R T C bus ನೋಡ್ಬೋದು, ನಮ್ಮ K S R T C ಬಸ್ನ ಚಕ್ಕೆ ಇದು ಬಂದ್ ಬಂದಕ್ಕೆ ಫ್ರಂಟಲ್ಲೇ ಹೊಡೆದಕ್ಕೆ ಆ ಕಡೆಯಿಂದ ಈ ಕಡೆ ಬಂತು. ಅವ್ರು ಎಲ್ರಿ ಸ್ಪೀಡ್ ಆಗಿತ್ತು. ದಯವಿಟ್ಟು ಇದು ಪರ್ಮನೆಂಟ್ ಅಲ್ಲ, ಶಾಶ್ವತ ಅಲ್ಲ, ಪರ್ಮನೆಂಟ್ ಆದ ಸೊಲ್ಯೂಷನ್ನ ಇಲ್ಲಿ ಹುಡುಕೊಡಿ ಅಂತ ಕೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದ.